ಒಂದು ಮಹಿಳೆ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಾರೆ. ಜೊತೆಗೆ ಸಾಕಷ್ಟು ಜನರಿಗೆ ಗಂಭೀರ ಗಾಯವಾಗಿದೆ. ಜೊತೆಗೆ ಶಾಲಾ ಮಕ್ಕಳು ಕೂಡ ಇದ್ರಂತೆ ಬಸ್ಸಲ್ಲಿ. ಸೈಡ್ ಕೊಡುವಂತಹ ಹೊತ್ತಿಗೆ ಈ ಒಂದು ಅವಘಡ ಸಂಭವಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಎಲ್ಲರೂ ಕೂಡ ಖುಷಿಯಿಂದ ಮನೆಗೆ ಹೋಗುವಂತಹ ಸಮಯ, ಮನೆಯಲ್ಲಿ ಸೇರುವಂತಹ ಸಮಯ 6 ಗಂಟೆಯ ಹೊತ್ತಿಗೆ ಈ ರೀತಿ ಒಂದು ಬಸ್ ಓವರ್ಟೇಕ್ ಮಾಡುತ್ತೆ, ಈ ರೀತಿ ಬಂದು ನಾವು ಡೆತ್ ಆಗ್ತೀವಿ ಅಥವಾ ಗಾಯಗಳಾಗತ್ತೆ ಅಂತ ಯಾರು ಕೂಡ ಕನಸಲ್ಲಿ ನೆನೆಸೋದಿಲ್ಲ.
ಅಚಾನಕ್ ಒಂದು ಶಬ್ದ ಕೇಳ್ತು ನನಗೆ, ದೊಡ್ಡದಾಗಿ ಒಂದು ಶಬ್ದ ಕೇಳ್ತು.
Okay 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 okay
ಹಾಗೆ ಹೊರಗೆ ಬಂದೆ ನಾನು, ಅಂಗಡಿಯಿಂದ ಹೊರಗೆ ಬಂದು ನೋಡೋತ್ತಿಗೆ ಎರಡು ಬಸ್ಸುಗಳು ಡಿಕ್ಕಿ ಹೊಡೆದು ಸೈಡಲ್ಲಿ ಬಿದ್ದಿತ್ತು. ಈ ಚಾಲಕರು ಸ್ವಲ್ಪ ಜವಾಬ್ದಾರಿಯಿಂದ ಈಗ ಮಳೆ ಬರುವ ಸಮಯದಲ್ಲಿ ತುಂಬ ನಾವು ಜಾಗೃತರಾಗಿಯೇ ಹೋಗಬೇಕು.
okay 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 okay
ಈ ಮಳೆ ಟೈಮಲ್ಲಿ ಟರ್ನ್ಗಳಲ್ಲಿ ಬೇರೆ ಸಣ್ಣ ವೆಹಿಕಲ್ ಎಲ್ಲ ಬಂದರೆ ಅದಕ್ಕೆ ಲೆಕ್ಕನೇ ಇರುವುದಿಲ್ಲ.
okay
ಇದು ಭಯಂಕರ. ಇದು ನಿಜವಾಗಿ ಡ್ರೈವರ್ನ ಪ್ರಾಬ್ಲಮ್. ಇಂಥ ಟರ್ನಲ್ಲಿ ಅವ ಆ ಥರ ಬರುವುದಂದರೆ ಭಾರಿ ಬೇಸರ ವಿಷಯ. ಅದು ಮಳೆಗಾಲ, ಕೇರ್ಫುಲ್ ಬೇಕು.
ಮಕ್ಕಳನ್ನ ನಾನು ಸ್ಕೂಲಲ್ಲಿ ಹೋಗಿ ಪಿಕ್ ಮಾಡಿ ಕಾರಲ್ಲಿ ಕರ್ಕೊಂಡು ಬಂದದ್ದು.
okay okay
ಕರ್ಕೊಂಡು ಬಂದು ಮನೆಯಲ್ಲಿ ಹೊತ್ತುವಾಗ ಮಕ್ಕಳು ಹೇಳಿದರು ಅಂತ ಸೌಂಡ್ ಬಂತು ಅಂತ ಹೇಳಿದರು.
okay
ಆಗ ನಾನು ಬೈಕ್ ತೆಗೆದು ಮನೆಯಿಂದ ಓಡಿ ಬಂದೆ. ಬಂದಾಗ ಇಲ್ಲಿ ಆಕ್ಸಿಡೆಂಟ್ ಆಗಿದೆ.
ಆಗಿದೆ. ನಮಸ್ಕಾರ. ನಿನ್ನೆ ಅರಂತೋಡಿನಲ್ಲಿ ಬಸ್ಸುಗಳ ನಡುವೆ ಅಪಘಾತ ಸಂಭವಿಸಿ ಒಂದು ಮಹಿಳೆ ಮೃತಪಟ್ಟಿದ್ದು, ಜೊತೆಗೆ ಸಾಕಷ್ಟು ಜನರಿಗೆ ಗಾಯಗಳಾಗಿರುವಂತಹ ಪ್ಲೇಸಿಗೆ ನಾನು ಇವಾಗ ವಿಸಿಟ್ ಮಾಡಿದ್ದೆ. ನೀವು ನೋಡ್ತಾ ಇರ್ಬೋದು, ನನ್ನ ಸೈಡ್ನಲ್ಲಿ ಬಸ್ ಕಾಣಿಸ್ತಾ ಇದೆ, ಇನ್ನೊಂದು ಬಸ್ ಆ ಮೂಲೆಯಲ್ಲಿ ಕಾಣಿಸ್ತಿದೆ. ನೀವು ನೋಡ್ತಾ ಇರ್ಬೋದು, ಆ ಕಡೆ ಮಡಿಕೇರಿಯಿಂದ ಬಂದಂತಹ ಬಸ್, ಜೊತೆಗೆ ಇದು sullia ದಿಂದ ಬಂದಂತಹ ಬಸ್. ಈ ಬಸ್ ಯಾವ ಸೈಡ್ ಬಂದಿದೆ ನೀವು ನೋಡ್ತಾ ಇರ್ಬೋದು, ತುಂಬಾ ಸೈಡ್ ಬಂದಿರುವಂತಹದ್ದು. ಯಾಕೆಂತ ಹೇಳಿದ್ರೆ ಆ ಬಸ್ ಓವರ್ಟೇಕ್ ಮಾಡ್ತಾ ಇತ್ತಂತೆ, ಆವಾಗ ತಪ್ಪಿಸೋದಕ್ಕಾಗಿ ಈ ಬಸ್ ತುಂಬಾ ಸೈಡ್ ಬಂದಿದೆ. ಆವಾಗ ಇದರ ಒಳಗಡೆ ಇದ್ದಂತಹ ಮಹಿಳೆ ಜೊತೆಗೆ ಜನರಿಗೆ ಗಾಯವಾಗಿರುವಂತಹ ನೀವು ನೋಡ್ತಾ ಇರ್ಬೋದು. ಸಂಪೂರ್ಣವಾಗಿ ಬಸ್ ಪುಡಿ ಪುಡಿ ಆಗಿರುವಂತಹದ್ದು ಒಂದು ಭಾಗ ನೀವು ದೃಶ್ಯದಲ್ಲಿ ನೋಡ್ತಾ ಇದ್ದೀರಾ. ಅಲ್ಲಿ ಬೈಟ್ ಕೊಡ್ತಾ ಇದ್ದಾಗ ಒಬ್ರು ಹೇಳಿದ್ರು, ಬಸ್ನವರು ಸಾಕಷ್ಟು ವೇಗವಾಗಿ ಹೋಗ್ತಾರೆ, ಇದು ಕಾಲೇಜಿಗೆ ಹೋಗುವಂತಹ ಸ್ಟೂಡೆಂಟ್ಸ್ ಇರುವಂತಹ ದಾರಿ, ಜೊತೆ ಇಕ್ಕಟ್ಟಿನ ದಾರಿ, ಜೊತೆಗೆ ಮಳೆ ಬರ್ತಾ ಇದೆ. ಆದ್ರೂ ಕೂಡ ಈ KSRTC ಬಸ್ನವರು ಸ್ಪೀಡಾಗಿ ಹೋಗ್ತಾರೆ, ಸಣ್ಣ ಸಣ್ಣ ಗಾಡಿಗಳು ಇವರಿಗೆ ಕಣ್ಣಿಗೆ ಕಾಣಿಸೋದಿಲ್ಲ ಅನ್ನುವಂತಹ ಮಾಹಿತಿಯನ್ನು ಹೇಳಿದ್ರು. ನೀವು ನೋಡ್ತಾ ಇರ್ಬೋದು, ಇಲ್ಲೇ ಮಹಿಳೆ ಕೂತಿದ್ರು ಅನ್ಸುತ್ತೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣ ರಾಡ್ ಕೂಡ ಬಿದ್ದಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ಗಾಯ ಆಗಿರ್ಬೋದು ನೀವು ನೋಡ್ತಾ ಇರ್ಬೋದು.
ಒಂದು ಮಹಿಳೆ ಸ್ಪಾಟ್ ಅಲ್ಲಿ ಡೆತ್ ಆಗಿದ್ದಾರೆ. ಜೊತೆಗೆ ಸಾಕಷ್ಟು ಜನರಿಗೆ ಗಂಭೀರ ಗಾಯವಾಗಿದೆ. ಜೊತೆಗೆ ಶಾಲಾ ಮಕ್ಕಳು ಕೂಡ ಇದ್ರಂತೆ ಬಸ್ಸಲ್ಲಿ, ನೀವು ನೋಡ್ತಾ ಇರ್ಬೋದು. ಯಾಕೆಂತ ಹೇಳಿದ್ರೆ ಇದು ಮಾಮೂಲಿ ಬಸ್, sullia ಯಿಂದ ಮಡಿಕೇರಿಗೆ ಹೋಗುವಂತಹ ಬಸ್. ಸಾಕಷ್ಟು 5 ಗಂಟೆಯ ಸುಮಾರಿಗೆ ಮಕ್ಕಳು ಇರ್ತಾರೆ ಬಸ್ಸಲ್ಲಿ. ಹಾಗಾಗಿ ವೇಗವಾಗಿ ಬಂದಂತಹ ಆ ಕಡೆ ಮಡಿಕೇರಿಯಿಂದ ಮಂಗಳೂರು ಕಡೆ ಬಂದಂತಹ ಬಸ್ ಓವರ್ಟೇಕ್ ಮಾಡೋ ರಭಸಕ್ಕೆ ಈ ಬಸ್ ಸೈಡ್ ಕೊಡುವ ಒಂದು ತಪ್ಪಿಸುವಂತಹ ಒಂದು ಸೈಡ್ ಕೊಡುವಂತಹ ಹೊತ್ತಿಗೆ ಈ ಒಂದು ಅವಘಡ ಸಂಭವಿಸುತ್ತೆ. ನೀವು ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ನಜ್ಜುಗುಜ್ಜಾಗಿದೆ. ಜೊತೆಗೆ ನೀವು ರೋಡನ್ನು ಕೂಡ ನೋಡ್ತಾ ಇರ್ಬೋದು, ರೋಡ್ ಕೂಡ ಅಷ್ಟೇ, ರೋಡ್ ಸಂಪೂರ್ಣವಾಗಿ ಇದು ನಮ್ಮ ಕ್ರಾಸ್ ರೋಡ್ ನೀವು ಹೇಳ್ತಾ ಇರ್ಬೋದು ಯಾವ ತರ ಅಂತ ಹೇಳಿ ಅಂತ. ಸಂಪೂರ್ಣವಾಗಿ ಇಲ್ಲಿ ಒಂದು ಹಮ್ ಟೈಪ್ ಕೂಡ ಕಾಣಿಸ್ತಾ ಇದೆ. ರೋಡ್ ಕೂಡ ಕರೆಕ್ಟ್ ಇಲ್ಲ, ನೀವು ದೃಶ್ಯದಲ್ಲಿ ನೋಡ್ತಾ ಇರ್ಬೋದು, ಸಂಪೂರ್ಣವಾಗಿ ಕ್ರಾಸ್ ಇದೆ. ಹಾಗಾಗಿ ಈ ರೋಡ್ ಕೂಡ ಸರಿ ಆಗ್ಬೇಕು. ಜೊತೆಗೆ ಗ್ರಾಮ ಪಂಚಾಯತ್ ಮಟ್ಟದಿಂದ ಫಲಕ ಕೂಡ ಅಳವಡಿಕೆ ಆಗ್ಬೇಕು ಈ ಒಂದು ರಸ್ತೆಯಲ್ಲಿ. ಯಾಕೆಂತ ಹೇಳಿದ್ರೆ ಈ ಒಂದು ಪ್ರದೇಶದಲ್ಲಿ ಜಾಸ್ತಿ ಅಪಘಾತ ಆಗತ್ತೆ. ಯಾಕೆಂತ ಹೇಳಿದ್ರೆ ಈಗ ಮಳೆಗಾಲ, ಜೊತೆಗೆ ಸ್ಪೀಡ್ ಆಗಿ ಬರ್ತಾರೆ, ಜೊತೆಗೆ ಟರ್ನ್ ಇದೆ, ಹಾಗಾಗಿ ಹೊಡ್ಕೊಂಡು ಹೋಗುವಂತಹ ಸಂಭವ ಸಿಗತ್ತೆ. ಹಾಗಾಗಿ ಎಲ್ಲರೂ ಕೂಡ ಮೆಲ್ಲನೆ ಹೋಗ್ಬೇಕು ಅನ್ನುವಂತಹ ಮಾತನ್ನ ಅಲ್ಲಿ ಅಂಗಡಿಯವರು ಹೇಳಿದ್ರು. ಜೊತೆಗೆ ನೋಡ್ತಾ ಇರ್ಬೋದು ಗಾಡಿ ಬರ್ತಾ ಇದೆ, ಟರ್ನ್ ಸಿಗತ್ತೆ ನಿಮಗೆ, ಈ ತರ ಟರ್ನ್ ಸಿಗತ್ತೆ. ಹಾಗಾಗಿ ಒಂದು ಆ ಕಡೆಯಿಂದ ನಾಮಫಲಕ ಹಾಕ್ಬೇಕು. ಇನ್ನೇನು ರಸ್ತೆ ಕೂಡ ಅಗಲೀಕರಣ ಆಗತ್ತೆ, ಆವಾಗ ಈ ಒಂದು ರಸ್ತೆ ಕರೆಕ್ಟ್ ಆಗ್ಬೋದು. ಬಟ್ ಇವಾಗಿನ ಮಳೆಗಾಲಕ್ಕೆ ಜನರ ಸೇಫ್ನ ದೃಷ್ಟಿಗೋಸ್ಕರ ಈ ಒಂದು ರಸ್ತೆಗೆ ಫಲಕವನ್ನ ಹಾಕ್ಬೇಕು ಗ್ರಾಮ ಪಂಚಾಯತ್ ಮಟ್ಟದಿಂದ. ಜೊತೆಗೆ ಈ ತರ ಅವಘಡ ಯಾವತ್ತೂ ಕೂಡ ಆಗ್ಬಾರ್ದು. ನೋಡ್ತಾ ಇರ್ಬೋದು, ಅವ್ರು ಹೇಳಿದ್ರು ಒಂದು ಹೆಂಗಸನ್ನ ನಾನು ಈ ಕಿಟಕಿಯಿಂದಲೇ ತೆಗೆದು ಹೊರಗಡೆ ಹಾಕಿದ್ದು, ಆವಾಗ್ಲೇ ಅವರ ಉಸಿರು ನಿಂತಿತ್ತು ಅಂತ ಹೇಳಿ ಅಂತ. ಅಪಘಾತ ಯಾವಾಗ ಆಗುತ್ತೆ ಅಂತ ಹೇಳೋದಕ್ಕೆ ಸಾಧ್ಯ ಇಲ್ಲ, ಆದ್ರೆ ನಮ್ಮ ಕಂಟ್ರೋಲ್ ಅಲ್ಲಿ ಗಾಡಿ ಇರ್ಬೇಕಾಗತ್ತೆ. ಹಾಗಾಗಿ ನಮಗೆ ನೀವು ನೋಡ್ತಾ ಇರ್ಬೋದು ಗಾಡಿಯ ಫ್ರಂಟ್ ಕೂಡ ಅಷ್ಟೇ, ಗಾಡಿಯ ಯಾವ ರೀತಿ ಆಗಿರ್ಬೋದು ಅಂತ. ಆ ಒಳಗಡೆ ಇದ್ದವರಿಗೆ ಹೊಟ್ಟೆ ಒಂದು ಕರಳು ಕಿತ್ತು ಬಂದ ತರ ಒಂದು ಆಗಿರ್ಬೋದು ಈ ಟೈಮ್ನಲ್ಲಿ. ಯಾಕೆಂತ ಹೇಳಿದ್ರೆ ಎಲ್ಲರೂ ಕೂಡ ಖುಷಿಯಿಂದ ಮನೆಗೆ ಹೋಗುವಂತಹ ಸಮಯ, ಮನೆಯಲ್ಲಿ ಸೇರುವಂತಹ ಸಮಯ 6 ಗಂಟೆಯ ಹೊತ್ತಿಗೆ ಈ ರೀತಿ ಒಂದು ಬಸ್ ಓವರ್ಟೇಕ್ ಮಾಡುತ್ತೆ, ಈ ರೀತಿ ಬಂದು ನಾವು ಡೆತ್ ಆಗ್ತೀವಿ ಅಥವಾ ಗಾಯಗಳಾಗತ್ತೆ ಅಂತ ಯಾರು ಕೂಡ ಕನಸಲ್ಲಿ ನೆನೆಸೋದಿಲ್ಲ. ಹಾಗಾಗಿ ಎಲ್ಲರೊಟ್ಟಿಗೆ ಕಳಕಳಿಯ ವಿನಂತಿ ಮಾಡ್ತಾ ಇರುವಂತಹದ್ದು ಸುದ್ದಿ ಕಡೆಯಿಂದ, ಎಲ್ಲರೂ ಕೂಡ ಸೇಫ್ ಆಗಿ ಮೆಲ್ಲನೆ ಈ ಮಳೆಗಾಲಕ್ಕೆ ಹೋಗ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ನಮ್ಮ ಪ್ರಾಣ ಜೊತೆಗೆ ಇನ್ನೊಬ್ಬರ ಪ್ರಾಣ ಕೂಡ ಅಷ್ಟೇ ಮುಖ್ಯವಾಗತ್ತೆ. ಹಾಗಾಗಿ ಸೇಫ್ ಆಗಿ ಹೋಗಿ, ಮೆಲ್ಲ ಹೋಗಿ, ಓವರ್ಟೇಕ್ ಮಾಡಬೇಡಿ. ಜೊತೆಗೆ ಗಾಯಗೊಂಡಿರೋರು ಕೂಡ ಚಿಕಿತ್ಸೆ ನೀಡ್ತಾ ಇದ್ದಾರೆ ಮಂಗಳೂರಿನ ಹಾಸ್ಪಿಟಲ್, ಅವರು ಕೂಡ ಬೇಗ ಚೇತರಿಕೆ ಕಾಣಲಿ ಅಂತ ನಮ್ಮ ಸುದ್ದಿ ಕಡೆಯಿಂದ ನಾವು ಕೇಳ್ಕೊಳ್ತಾ ಇದ್ದೀವಿ. ಸೊ ಎಲ್ಲ ವಿಡಿಯೋವನ್ನ ನಿಮಗೆ ತೋರಿಸ್ತಾ ಇದ್ದೀವಿ. ಸರ್, ನಿನ್ನೆ ಈ ಒಂದು ಪ್ಲೇಸಲ್ಲಿ ಆಕ್ಸಿಡೆಂಟ್ ಆಯ್ತು. ನಮ್ಮ ಅರಂತೋಡು ಕಾಲೇಜಿನ ಕರೆಕ್ಟ್ ಕೆಳಗಡೆ ನಮ್ಮ ಟರ್ನ್ ಅಲ್ಲಿ ಈ ಒಂದು ಆಕ್ಸಿಡೆಂಟ್ ಆಗಿರುವಂತ ಒಂದು ಮಹಿಳೆ ಮೃತ್ಯು ಕೂಡ ಆಗಿದ್ದಾರೆ. ನೀವು ಇಲ್ಲಿ ಅಂಗಡಿಯನ್ನು ಇಟ್ಕೊಂಡಿದ್ದೀರಾ, ನೀವು ಕಣ್ಣಾರೆ ಕಂಡಿದ್ದೀನಿ ಅಂತ ಕೂಡ ಹೇಳಿದ್ರಿ. ಯಾವ ರೀತಿ ಆಯ್ತು ಸರ್, ಹೇಗೆ ಅಂತ?
ಮೇಡಮ್, ಇದು ಕಣ್ಣಾರೆ ಕಂಡದಂದರೆ 5:30ರ ಸಾಯಂಕಾಲ ಟೈಮಿಗೆ ನಾನು ಅಂಗಡಿ ಒಳಗಡೆ ಇದ್ದೆ.
ಓಕೆ ಓಕೆ ಓಕೆ
ಒಂದು ಅಚಾನಕ್ ಒಂದು ಶಬ್ದ ಕೇಳ್ತು ನನಗೆ, ದೊಡ್ಡದಾಗಿ ಒಂದು ಶಬ್ದ ಕೇಳ್ತು.
Okay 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 okay
ಹಾಗೆ ಹೊರಗೆ ಬಂದೆ ನಾನು. ಅಂಗಡಿಯಿಂದ ಹೊರಗೆ ಬಂದು ನೋಡೋತ್ತಿಗೆ ಎರಡು ಬಸ್ಸುಗಳು ಡಿಕ್ಕಿ ಹೊಡೆದು ಸೈಡಲ್ಲಿ ಬಿದ್ದಿತ್ತು.
okay
ಒಂದು ಅಶ್ವಮೇಧ, ಅದು ಬೆಂಗಳೂರು ಟು ಮಂಗಳೂರು ಹೋಗುವಂಥ ಗಾಡಿ.
okay
ಇನ್ನೊಂದು ನಮ್ಮ sullia ಕಡೆಯಿಂದ ಮಡಿಕೇರಿ ಹೋಗುವಂಥ ಪುಟ್ಟ ಗಾಡಿ.
ಹಾಂ okay
ಎರಡು ಅಲ್ಲಿ ಆಕ್ಸಿಡೆಂಟ್ ಆಗಿ ಬಿದ್ದನ್ನು ಆಗ ಅದೇ ಸಮಯದಲ್ಲಿ ನಾನು ಅದನ್ನೊಂದು ಫೋಟೋ ತೆಗೆದು ನಮ್ಮ ಆ್ಯಂಬುಲೆನ್ಸ್ ಚಾಲಕರ ಒಂದು ಗ್ರೂಪ್ ಇದೆ, ಅದಕ್ಕೆ ಹಾಕಿದೆ.
okay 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 okay
ಆಮೇಲೆ ನಮ್ಮ ಚಾಲಕ ಮಾಲಕರು ಅರಂತೋಡಿದೊಂದು ಸಂಘ ಇದೆ, ಅದಕ್ಕೂ ಸಹ ಹಾಕಿದೆ, ಎಲ್ಲರೂ ಬಂದು ಸಹಾಯ ಮಾಡಲಿ ಅಂತ.
okay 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 okay.
ಅಷ್ಟೊತ್ತಿಗೆ ಮತ್ತೆ ನಾನು ಅಲ್ಲಿಗೆ ಹೋಗೋತ್ತಿಗೆ,
ಆವಾಗಲೇ ನೀವು ಆ ಮಹಿಳೆ ಒಂದು ಮೃತಪಟ್ಟಿದ್ದಾರಲ್ವಾ, ಆವಾಗಲೇ ಅದು ಸ್ಪಾಟಲ್ಲೇ ಹೋಗಿತ್ತಾ ಸರ್?
ಹೌದು,
ಹೇಗೆ ನೀವು ನೋಡಿದ್ರಾ?
ಆ ಟೈಮಲ್ಲಿ ಸ್ಪಾಟಲ್ಲಿ ಹೋಗಿತ್ತು. ಆ ಮಹಿಳೆಯನ್ನು ನಾನೇ ಎತ್ತಿದೆ.
ಹೋಗಿ.
ನಾವು 2-3 ಜನ ಸೇರಿ ಹೊರಗೆ ಎಳೆದು ತಂದು, ಅವರು ಕುಶಾಲನಗರ ಮೂಲದವರು ಅಂತ ಹೇಳ್ತಾ ಇದ್ದಾರೆ, Kushalnagar ಹೋಗುವಂಥವರು ladies.
ಓಕೆ ಓಕೆ. ಎಲ್ಲಿ ಅವರು ಅಂತ ಏನಾದರೂ ಗೊತ್ತಾ sir? Okay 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 okay
ಅವರು ಮಂಗಳೂರೇನೋ ಚಿಕಿತ್ಸೆ ಮಾಡಿ ಹೋಗ್ತಾ ಇದ್ದಾರಂತೆ, ಮಗಳು ಮತ್ತು ತಾಯಿ ಇಬ್ಬರು ಹೋಗ್ತಾಯಿದ್ರು.
okay okay okay
ಆ ಸಮಯದಲ್ಲಿ ನಾವು ಹೋಗಿ ಕಿಟಕಿ ಅದು ಆ ಕಡೆ ಡೋರು ಆ ಕಡೆ ಇದ್ದ ಕಾರಣ ಹೋಗ್ಲಿಕ್ಕಾಗಲಿಲ್ಲ.
okay.
ನಾವು ಸೈಡಿಂದನೇ ಅದರ ಕಿಟಕಿಯನ್ನು ಗ್ಲಾಸಿಂದ ಹೊರಗೆ ತೆಗೆದು, ಮತ್ತು ಆ್ಯಂಬುಲೆನ್ಸ್, ಆಗ ಗಾಡಿ ಏನಿರಲಿಲ್ಲ, ಮತ್ತು ಆಟೋದಲ್ಲಿ ಎತ್ತಿ ಹಾಕಿದ್ದೆವು ನಾವು.
ತೆಗ್ದು okay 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 okay
ಆಗಲೇ ಮೃತ್ಯು ಆಗಿತ್ತು, ಪಲ್ಸೆಲ್ಲ ನಿಂತಿತ್ತು, ನಾನು ನೋಡಿದ್ದೇನೆ, ಪಲ್ಸೆಲ್ಲ ನಿಂತಿತ್ತು.
okay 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 okay.
ಆಗ ತಲೆಗೆ ಮತ್ತು ಕೈಗೆಲ್ಲ ಫುಲ್ ಏಟಾಗಿತ್ತು.
ಹೆಚ್ಚಿನ ಜನರಿಗೆ ಜಾಸ್ತಿ ಗಾಯ ಆಗಿದೆ ಅಲ್ಲ ಸರ್? ಹೌದು.
ತುಂಬ ಒಂದು 10-12 ಜನರಿಗೆ ಗಾಯ ಆಗಿದೆ. ಇನ್ನೂ ಇಬ್ಬರಿಗೆ ತುಂಬ ಸೀರಿಯಸ್ ಆಗಿದ್ದರು.
ಓಕೆ ಓಕೆ
ಸೀರಿಯಸ್ ಆಗಿ ಅವರನ್ನು ಮಂಗಳೂರಿಗೆ ಕರ್ಕೊಂಡು ಹೋಗಿದ್ದಾರೆ ಅಂತ ಹೇಳಿದ್ರು.
ಕರ್ಕೊಂಡು ಹೋಗಿದ್ದಾರೆ. ಓಕೆ, ಆಂಬುಲೆನ್ಸಲ್ಲಿ
ಆ್ಯಂಬುಲೆನ್ಸ್ ಆ ಟೈಮಲ್ಲಿ ತುರ್ತು ಇದರಲ್ಲಿ ಆ್ಯಂಬುಲೆನ್ಸ್ ಅವರು ತುಂಬ ಸಹಾಯ ಮಾಡಿದ್ದಾರೆ.
ಸಹಾಯ ಮಾಡಿ.
ಆ ಸಮಯದಲ್ಲಿ ಬಂದಿದ್ದಾರೆ ಎಲ್ಲರೂ, ಚಾಲಕ ಮಾಲಕರು ಬಂದಿದ್ದಾರೆ.
ಓಕೆ ಓಕೆ. ಯಾರ್ದು ತಪ್ಪು ಅಂದರೆ ಹೇಗೆ ಸರ್? ನೀವು ಅಬ್ಸರ್ವ್ ಮಾಡಿದ ಪ್ರಕಾರ ಏನಾಯಿತು ಅಂತ, ಹೇಗೆ ಆಯಿತು?
ಹೇಗೆ ಅಂತಂದರೆ ಈ ಬಸ್ಸು, ನಾನೊಂದು ನಮ್ಮ ಇದಕ್ಕೆ ಹೇಳೋದೇನೆಂದರೆ ಸರ್ಕಾರಕ್ಕೆ, ಈ ನಮ್ಮ KSRTC Bus ಚಾಲಕರು, ಸಾರಿಗೆ ಇಲಾಖೆಗೆ ಹೇಳ್ತಾ ಇದ್ದೀನಿ, ಈ ಚಾಲಕರು ಸ್ವಲ್ಪ ಜವಾಬ್ದಾರಿಯಿಂದ ಈಗ ಮಳೆ ಬರುವ ಸಮಯದಲ್ಲಿ ತುಂಬ ನಾವು ಜಾಗೃತರಾಗಿಯೇ ಹೋಗಬೇಕು.
ಓಕೆ okay. ಸಾರಿಗೆ ಇಲಾಖೆಗೆ, ಸಾರಿಗೆ ಇಲಾಖೆ. Okay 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 okay.
ಯಾವಾಗ ನೋಡಿದರೆ ಎಲ್ಲಿ ನೋಡಿದರೆ ಅವರು ತಮ್ಮ ವೇಗ ಮಿತಿಯನ್ನು ಇದು ಕವರ್ ಮಾಡಲಿಕ್ಕೋಸ್ಕರ ತುಂಬ ಬೇಗ ಚಾಲನೆ ಮಾಡಿ ತಗೊಂಡು ಹೋಗ್ತಾರೆ.
ಹೌದು.
ಈ ಮಳೆ ಟೈಮಲ್ಲಿ ಟರ್ನ್ಗಳಲ್ಲಿ ಬೇರೆ ಸಣ್ಣ ವೆಹಿಕಲ್ ಎಲ್ಲ ಬಂದರೆ ಅದಕ್ಕೆ ಲೆಕ್ಕನೇ ಇರುವುದಿಲ್ಲ.
ಓಕೆ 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 ಓಕೆ
ಅದೇ ಅವರ ಚಾಲಕರ ಅಜಾತುರದಿಂದ ಈ ಥರ ಒಂದು ಇನ್ಸಿಡೆಂಟ್ ಆಗಿದೆ ಅಂತ ಹೇಳ ಬಯಸ್ತಾ ಇದ್ದೇನೆ.
ಆಗಿದ್ದು. ಓಕೆ ಓಕೆ. ಪುಟ್ಟ ಮಕ್ಕಳಿದ್ರ ಸರ್ ಏನಾದರೂ? ಪುಟ್ಟ?
ಅದರಲ್ಲಿ ಮಕ್ಕಳು ಈ 5 ಗಂಟೆ ಸಮಯದಲ್ಲೆಲ್ಲ ಸ್ಕೂಲು ಮಕ್ಕಳೆಲ್ಲ ಹೋಗುವಂಥ ಬಸ್ ಇದು, Madikeri ಕಡೆ ಹೋಗುವಂಥ, ನಮ್ಮ sullia ದಿಂದ ಕೊಯ್ನಾಡವರೆಗೆ ಇರ್ತದೆ, ಮಕ್ಕಳು ಇರ್ತಾರೆ ಅದರಲ್ಲಿ.
ಹೌದು ಹೌದು. Okay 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 okay
ಮಕ್ಕಳಿಗೆಲ್ಲ ಸಣ್ಣ ಪುಟ್ಟ ಇದಾಗಿದೆ, ಎಲ್ಲ ಸ್ಟ್ಯಾಂಡಿಂಗಲ್ಲಿ ನಿಂತಿದೆ.
okay.
ಈ ಸೈಡಲ್ಲಿ ಕೂತವರಿಗೆ ಜಾಸ್ತಿ ಏಟಾಗಿರೋದು ಸೈಡಲ್ಲಿ.
ಜಾಸ್ತಿ ಆಗಿದೆ. ಓಕೆ. ಈಗ ರೋಡ್ ಕೂಡ ಟರ್ನ್ ಇದೆ ಜಾಸ್ತಿ.
ಇದು ಟರ್ನ್ ಅವಾರ್ಡು ಇಲ್ಲಿ ಆಗ್ತಾ ಇರ್ತದೆ, ತಿಂಗಳಿಗೆ 2 ತಿಂಗಳಿಗೊಮ್ಮೆ ಇನ್ಸಿಡೆಂಟ್ ಆಗ್ತಾ ಇರ್ತದೆ.
ಓಕೆ ಹೌದು.
ಟರ್ನ್ಗಳು ತುಂಬ ಇದೆ ನಮ್ಮ ಈ ಏರಿಯಾದಲ್ಲಿ.
ಓಕೆ, ರೋಡ್ ಬರುತ್ತೆ ಇನ್ನು, ಬಟ್ ಇವಾಗ ಏನಾದರೂ ಪಂಚಾಯತ್ ವತಿಯಿಂದ ನಾವು ಫಲಕ ಹಾಕ್ಬೇಕಲ್ವಾ ಸರ್ ಏನಾದರೂ?
ಟರ್ನ್ ಫಲಕ ಒಂದು ಹಾಕಿದೆ ಪಂಚಾಯತಿಂದ ಈ ಥರ ಎಲ್ಲ ಹಾಕಿದರೆ ಅದು ಕಾಣೋದಿಲ್ಲ.
ಕಾಣುದಿಲ್ಲ.
ಎಷ್ಟು ಸ್ಲೋ ಹೋಗಿ ಅಂತ ಹೇಳಿದರೆ ಸ್ಕೂಲು ಇದು ಇರುವಂಥ ಜಾಗ ಇಲ್ಲಿ ಇಲ್ಲಿ ನಿಧಾನವೇ ಚಲಿಸಿ ಅಂತೇಳಿ ಬೋರ್ಡ್ ಹಾಕಿದ್ದಾರೆ.
ಓಕೆ ಓಕೆ
ಆದರೂ ಅದನ್ನು ಯಾರೂ ಗಮನಿಸ್ತಾ ಇಲ್ಲ. ಅದು ಇನ್ನೂ ಸ್ವಲ್ಪ ಬರುವ ಹಾಗೆ ಮಾಡಿದರೆ ಒಳ್ಳೆಯದು ಮೇಡಮ್, ಒಳ್ಳೆಯದು.
ಓಕೆ, ಒಳ್ಳೆಯದು. ನಿಮ್ಮ ಹೆಸರು ಸರ್?
ನನ್ನ ಹೆಸರು ಫೈಜಲ್, ಎಕ್ಸ್ ಆರ್ಮಿಯವರು ನಾವು.
ಓಕೆ ಓಕೆ, ನೀವು ಹೇಳಿದ್ರಿ ಸರ್, ನಾನು ಅಂದರೆ ಸಡನ್ ಆಗಿ ಆಕ್ಸಿಡೆಂಟ್ ಆದಾಗ ಹೋದೆ ಆ ಪ್ಲೇಸಿಗೆ, ಎಲ್ಲರನ್ನು ವಾಟ್ಸಪ್ ಗ್ರೂಪಿಗೆ ಹಾಕಿದ್ದೆ, ಎಲ್ಲರನ್ನು ಎತ್ತಿದೆ ಕೂಡ, ಜನರನ್ನು ಟ್ರೀಟ್ ಮಾಡಿದೆ ಅಂತ.
ಹಾಂ ಹಾಂ, ಹೌದು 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 ಮಾಡಿದ್ದಾರೆ.
ಇಂತಹ ಒಂದು ಕಾರ್ಯ ಮುಂದೆ ಕೂಡ ಆಗಬೇಕು ಅಂತ, ಮುಂದೆ ಅಪಾಯ ಅಂತ ಹೇಳಲ್ಲ, ಎಲ್ಲರ ಮನಸ್ಸಲ್ಲಿ ಬರಬೇಕು, ಸಹಕಾರ ಬೇಕು.
ಹೌದು ಹೌದು ಹೌದು, ಎಲ್ಲರ ಸಹಕಾರ ಬೇಕು. ಊರವ್ರದ್ದು ಎಲ್ಲರದ್ದು ಸಹಕಾರ ಇತ್ತು. ಎಲ್ಲರ ಸಹಕಾರದಿಂದಲೇ ನಿನ್ನೆ ಒಂದು ಅದು ಬೇಗ ಆಯಿತು.
ಹೌದು,
ಕೆಲವರ ಪ್ರಾಣ ಉಳಿಯಲಿಕ್ಕೆ ಕಾರಣವೇ ಇಲ್ಲಿಯ ಆಂಬ್ಯುಲೆನ್ಸ್ ಡ್ರೈವರ್ಗಳು ಎಲ್ಲರೂ ಬಂದು ಎಲ್ಲ ಇದು ಮಾಡಿದ್ದಾರೆ.
ಕಾರಣ ಜನರು. ಓಕೆ ಓಕೆ ಓಕೆ, ಸರಿ sir, thank you.
ಊರವರೆಲ್ಲ ಸೇರಿ ಒಳ್ಳೆ ಇದು ಮಾಡಿದ್ದಾರೆ. Thank you, thank you madam.
ಹಾಂ ಸರ್ ನಮಸ್ತೆ. ಇವತ್ತು ಆಕ್ಸಿಡೆಂಟ್ ಅದ ನೋಡ್ಲಿಕ್ಕೆ ಬಂದ್ರೆ ನೀವು ಹೇಗೆ ಅಂತ?
ನಮಸ್ತೆ ನಮಸ್ತೆ. ಹೌದೌದು ಹೌದು.
ಓಕೆ ಸರ್, ಅಂದ್ರೆ ಹಾಂ ಹಾಂ ಓಕೆ,
ಯಾಕೆಂದರೆ ನಮ್ಮ ಈ ಅರಂತೋಡಲ್ಲಿ ಗೌರ್ಮೆಂಟ್ ಬಸ್ಸು ಈ ಥರ ವ್ಯವಸ್ಥೆ ಆದ್ದು ಇಷ್ಟರ ತನಕ ಇಲ್ಲ.
ಇಲ್ಲ,
ಒಂದು ಸಲ ನಮ್ಮ ಫ್ಯಾಮಿಲಿಯ ಹುಡುಗೊಬ್ಬ ಸೊಸೈಟಿ ಪಂಚಾಯತಿ ಎದುರುಗಡೆ ಬಸ್ಸಿಗೆ ಹೊಡೆದು ಅಲ್ಲೇ ಪ್ಲಾಟಲ್ಲಿ ಹೋಗಿದ್ದಾನೆ, ರವೀಂದ್ರ ಅಂತ.
ಓಕೆ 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 ಓಕೆ, ತುಂಬ ವರ್ಷದ ಹಿಂದೆ.
ಅದು ಸುಮಾರು ವರ್ಷ ಅಂದರೆ ಒಂದು 5-6 ವರ್ಷಗಳ ಹಿಂದೆ. ಇದು ಭಯಂಕರ. ಇದು ನಿಜವಾಗಿ ಡ್ರೈವರ್ನ ಪ್ರಾಬ್ಲಮ್ಮೇ.
Okay okay
ಇಂಥ ಟರ್ನಲ್ಲಿ ಅವ ಆ ಥರ ಬರುವುದಂದರೆ ಭಾರಿ ಬೇಸರ ವಿಷಯ.
okay okay
ಅದು ಮಳೆಗಾಲ, ಕೇರ್ಫುಲ್ ಬೇಕು. ಇದರಲ್ಲಿ ನಿಜವಾಗಿ ಡ್ರೈವರ್ದೇ ಫಾಲ್ಟು.
okay okay, ಹೌದು ಹೌದು ಹೌದು.
ಇದು ಟರ್ನ್ ನೋಡಿ, ಅದು ಮಳೆಗಾಲ, ಭಾಳ ಬೇಸರದ ವಿಷಯ ಮೇಡಮ್.
ಓಕೆ ಓಕೆ, thank you sir. ನಿಮ್ಮ ಹೆಸರು?
ಆಯಿತು, ತೀರ್ಥರಾಮ ಉಳುವಾರು.
ಹಾಂ ಸರ್ ನಮಸ್ತೆ.
ನಮಸ್ತೆ.
ಇವಾಗ ಈ ಥರ ಒಂದು ಅಪಘಾತ ಸಂಭವಿಸಿದ ಒಂದು ಮಹಿಳೆ ಕೂಡ ಡೆತ್ ಆಗಿದ್ದಾರೆ ಸರ್. ನೀವು ಕಣ್ಣಾರೆ ನೋಡಿದ್ರಿ ಸರ್, ನೋಡಿದ್ರು ಕಣ್ಣಾರೆ, ನೀವು ಮತ್ತೆ ಹೆಲ್ಪಿಗೆ ಬಂದ್ರಿ ಅಂತ ಹೇಳಿದ್ರಿ, ಯಾವ ರೀತಿ ಆಯ್ತು ಸರ್, ಅಂದ್ರೆ ಏನ್ ಹೇಳ್ತೀರಾ ಅಂತ?
ಅಲ್ಲ ಮೇಡಮ್, ನಿನ್ನೆ ಸಾಯಂಕಾಲ ನಾನು ಯಾವಾಗಲೂ ಮಕ್ಕಳನ್ನು ಇಲ್ಲಿ ಬಿಡಲಿಕ್ಕೆ ಬರ್ತಾ ಇದ್ದೆ, ಕರ್ಕೊಂಡು ಹೋಗ್ಲಿಕ್ಕೆ ಬರ್ತಾ ಇದ್ದೆ.
Okay okay okay
ನಿನ್ನೆ ಮಕ್ಕಳನ್ನು ನಾನು ಸ್ಕೂಲಲ್ಲಿ ಹೋಗಿ ಪಿಕ್ ಮಾಡಿ ಕಾರಲ್ಲಿ ಕರ್ಕೊಂಡು ಬಂದದ್ದು.
okay okay
ಕರ್ಕೊಂಡು ಬಂದು ಮನೆಯಲ್ಲಿ ಹೊತ್ತುವಾಗ ಮಕ್ಕಳು ಹೇಳಿದರು ಅಂತ ಸೌಂಡ್ ಬಂತು ಅಂತ ಹೇಳಿದರು.
okay,
ಆಗ ನಾನು ಬೈಕ್ ತೆಗೆದು ಮನೆಯಿಂದ ಓಡಿ ಬಂದೆ. ಬಂದಾಗ ಇಲ್ಲಿ ಆಕ್ಸಿಡೆಂಟ್ ಆಗಿದೆ ಆಲ್ರೆಡಿ.
ಆಗಿದೆ,
ಆ್ಯಂಬುಲೆನ್ಸ್ ಬಂದು ಇಬ್ಬರನ್ನು ಕರ್ಕೊಂಡು ಹೋಗಿದ್ದಾರೆ ಹಾಸ್ಪಿಟಲಿಗೆ.
ಕರ್ಕೊಂಡು ಹೋಗಿದ್ದಾರೆ. ಓಕೆ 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 ಓಕೆ, ಈ ಬಸ್ಸಲ್ಲಿ ಇದ್ದವರು ಡೆತ್ ಆಗಿರೋದಲ್ಲ?
ಒಬ್ಬರನ್ನು ರಿಕ್ಷೆಯಲ್ಲಿ ಕರ್ಕೊಂಡು ಹೋದರು. ಅವ್ರು ಡೆತ್ತಾಗಿದೆ ಅಂತ ಹೇಳಿದರು, ಗೊತ್ತಿಲ್ಲ ನನಗೆ ಕರೆಕ್ಟಾಗಿ. ಮತ್ತು ಬಾಕಿ ಒಬ್ಬರು ಒಂದು ಲೇಡಿ ಡೆತ್ತಾಗಿದೆ ಅಂತ ಹೇಳಿದರು. ಅವ್ರನ್ನ ರಿಕ್ಷೆಯಲ್ಲಿ ಕರ್ಕೊಂಡು ಹೋದ್ರು ಅಂತ ಹೇಳಿದರು.
Okay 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 okay
ನನಗೆ ನಾನು ನೋಡಲಿಲ್ಲ, ರಿಕ್ಷಾಗಿರೋ ಬೇರೆ ನೋಡಿದವರು ಹೇಳಿದರು. ಮತ್ತು ಬಾಕಿದವರನ್ನು ಆ್ಯಂಬುಲೆನ್ಸಲ್ಲಿ ಕರ್ಕೊಂಡು ಹೋಗಿದ್ದಾರೆ. ಸಣ್ಣ ಪುಟ್ಟ ಗಾಯ ಆಗಿದೆ ಅವರಿಗೆ, ಕಣ್ಣಿಗೆ ಮತ್ತು ಕಾಲಿಗೆ, ಮತ್ತು ಇಂಜುರಿ ಉಂಟು ಅಂತ ಹೇಳಿದ್ದಾರೆ 20 ಜನಕ್ಕೇನು.
okay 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 okay,
ಮತ್ತು ನಾನು ಬಂದು ನೋಡುವಾಗ ಇಲ್ಲಿ ಪೊಲೀಸ್ನವರೆಲ್ಲ ಬಂದಿದ್ದರು, ಮತ್ತು ಆ್ಯಂಬುಲೆನ್ಸ್ ಎಲ್ಲ ಬಂದು ಹೋಗಿ ಹಾಗೆ ಬಂದು ತಗೊಂಡೋಗಿ ಹೋಗಿದ್ದಾರೆ.
ತಕೊಂಡು ಹೋಗಿದ್ದಾರೆ ಸರ್.
ಮತ್ತು
ಈ ಬಸ್ಸಲ್ಲಿ ಇದ್ದವರಿಗೆ ಏನಾಗ್ಲಿಲ್ವಾ ಹೇಗೆ?
ಇವರಿಗೇನಾಗಲಿ
ಇಲ್ಲ, ಈ ಬಸ್ಸಿಗೆ ಏನಾಗಲಿಲ್ಲ.
ಏನಾಗಿಲ್ಲ. ಆಕ್ಚುಲಿ ಓವರ್ಟೇಕ್ ಮಾಡಿದ ಇದೇ ಬಸ್ ಅಲ್ವಾ?
ಅದೇ ಬಸ್
ನೋಡಿ, ತಪ್ಪು ಇದಿದ್ರು ಕೂಡ
ಇದೇ ಬಸ್ಸು ಓವರ್ಟೇಕ್ ಆಗಿ ಬಂದದ್ದು.
ಅಷ್ಟೇ ಮಾತ್ರ.
ಇದು ಅಲ್ಲಿಂದ ರಿಕ್ಷಾಸಿ ಯಾರು ಹೇಳಿದರು, ಅಲ್ಲಿದ್ದೊಬ್ಬರು ಇದು ಗೂನಡ್ಕದಿಂದಲೇ ಬರುವ ಓವರ್ ಸ್ಪೀಡಾಗಿ ಬಂದಿದೆ ಅಂತೇಳಿ.
ಅದೇ ತಪ್ಪು ಇದು. ಓಕೆ, ಓವರ್ ಸ್ಪೀಡ್.
ಮತ್ತು ಅಲ್ಲಿ ಅರಂತೋಡಲ್ಲಿ ಆ ಟರ್ನಲ್ಲಿ ಕೂಡ ಕಾಂಕ್ರೀಟಿನ ಮೇಲೆ ಬಸ್ಸು ಬಂದಿದೆ ಅಂತ ಹೇಳ್ತಾ ಇದ್ರು.
ಓಕೆ okay, ಹೇಳಿದ್ದಾರೆ.
ನಾನು ನೋಡಿಲ್ಲ, ಬೇರೆಯವರು ಹೇಳಿದ್ದದು. ಬಂದು ಇಲ್ಲಿ ಆಗುವಾಗ ಈ ಟರ್ನಲ್ಲಿ ಆಕ್ಸಿಡೆಂಟ್ ಆಯಿತು. ಅಂದರೆ ಇಲ್ಲಿ ಕಾಣುವುದಿಲ್ಲ.
ಓಕೆ, ಹೌದು ಹೌದು.
ಯಾಕಂತ ಹೇಳಿದರೆ ಅಲ್ಲಿಂದ ಈ ಇದು ಟರ್ನು, ಅಲ್ಲಿಂದ ಬರೋ ಟರ್ನು, ಎರಡು ಗಾಡಿ ಒಂದೇ ಸೈಡಲ್ಲಿ ಬಂದು ಈ ಕಾರ್ನರ್ ಆಗೋ ಕಾರಣ ಕಾಣುವುದಿಲ್ಲ.
ಓಕೆ, ಹೌದು ಹೌದು ಹೌದು.
ಅದು ಸ್ವಲ್ಪ ರೋಡು ಸ್ವಲ್ಪ ಒಂದು ಒಂದು ನೋಡಿ ಅಲ್ಲಿ ಅಪ್ಪು ಉಂಟು ರೋಡಲ್ಲಿ ನೋಡಿ, ಬೈಕಿನವರಿಗೆ ಬರುವಾಗ ಕೂಡ ಅಪ್ಪಾಗಿದೆ.
ಅಪ್ ಉಂಟು. ಹೌದು ಹೌದು, ಒಂದ್ ಸ್ವಲ್ಪ ಅಪ್ ಇದೆ ಅಲ್ವಾ? ಹೌದು, ಓಕೆ.
ಬೈಕಿನವರಿಗೂ ಕೂಡ ಅದು ತಾಪತ್ರೆ ಆಗ್ತದೆ. ಯಾಕಂತ ಹೇಳಿದರೆ ಬೈಕಿನವರು ಅಲ್ಲಿಗೆ ಸ್ಲೋ ಮಾಡಿ ಬರೋದು, ಯಾಕಂತ ಹೇಳಿದರೆ ಇಲ್ಲಾರೆ ಸ್ಕಿಡ್ ಆಗ್ತದೆ ಬೈಕ್ ಬಂದರೆ.
ಹೌದು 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 ಹೌದು.
ಅದು ಒಂದು ಸಮಸ್ಯೆ ಉಂಟು ಅಲ್ಲಿ ರೋಡಿದ್ದು.
Okay okay
ಮತ್ತು ಆ ರೋಡು ಒಂದು ಸ್ವಲ್ಪ ಅಗಲ ಮಾಡಿ ಒಂದು ಕಾಣುವ ಹಾಗೆ ಮಾಡಿದರೆ ಒಳ್ಳೆಯದು ಎಲ್ಲರಿಗೂ ಕೂಡ.
okay okay.
ಮತ್ತು ಮಕ್ಕಳು ಸ್ಕೂಲು ಬಿಡುವ ಟೈಮು, ಯಾಕಂತ ಹೇಳಿದರೆ 4:30 ಆಗುವಾಗ ಮಕ್ಕಳು ಬರ್ತಾ ಇದ್ದಾರೆ.
Okay okay
ಮಕ್ಕಳು ನಿನ್ನೆ ಆ ಟೈಮಲ್ಲಿ ಆಗಲಿಲ್ಲ, ಮಕ್ಕಳೆಲ್ಲ ಹೋಗಿದ್ದಾರೆ. ಸ್ವಲ್ಪ ಮಕ್ಕಳು ಇದ್ದರು ಬಸ್ ಸ್ಟ್ಯಾಂಡಲ್ಲಿ, ಬಾಕಿ ಮಕ್ಕಳೆಲ್ಲ ಹೋಗಿದ್ದಾರೆ.
okay okay okay
ನಾನು ಹೇಳೋದಿಷ್ಟೇ, ಯಾಕೆಂತ ಹೇಳಿದರೆ ಮಕ್ಕಳು ಒಂದನೇದು ಸ್ಕೂಲು ಬಿಡುವ ಟೈಮು, ಮಕ್ಕಳು ಅವರವರ ಸೇಫ್ಟಿ ನೋಡಿ ಸ್ವಲ್ಪ ಗೌರ್ಮೆಂಟ್ ಬಸ್ಸು ಎಲ್ಲ ಓವರ್ ಸ್ಪೀಡಲ್ಲಿ ಅಂತ ಹೇಳಿ ಅಲ್ಲ, ಕೆಲವು ಈ ಎಕ್ಸ್ಪ್ರೆಸ್ ಎಲ್ಲ ಓವರ್ ಸ್ಪೀಡಲ್ಲಿ ಆಗಿ ಬರ್ತಾ ಇರೋದು.
okay. ಹೌದು. ಓಕೆ ಓಕೆ.
ನಾನು ಹೇಳೋದಿಷ್ಟೇ, ಯಾಕೆಂತ ಹೇಳಿದರೆ ಮಕ್ಕಳು ನಿಮ್ಮ ನಿಮ್ಮ ಸೇಫ್ಟಿ ನೋಡಿ ಆದಷ್ಟು ಬದಿಯಲ್ಲಿ ಬರೋದು ಒಳ್ಳೆಯದು ಅಂತ ಹೇಳೋದು.
ಓಕೆ.
ಯಾಕೆಂತ ಹೇಳಿದರೆ ಈಗಿನ ವೆಹಿಕಲ್ಸು ಬರೋದು ಹಾಗೆ, ಮತ್ತು ಮಳೆಗಾಲ ಆದ ಕಾರಣ ಎಲ್ಲ ವೆಹಿಕಲ್ಸು ಕೂಡ ಹೋಗುವವರು ಎಲ್ಲಿ ಹೋಗೋರು ಇದ್ದರೂ ಕೂಡ ಬರೋರು ಇದ್ದರೂ ಕೂಡ ಸ್ವಲ್ಪ ಸ್ಪೀಡ್ ಕಮ್ಮಿ ಮಾಡಿ ಹೋಗೋದು
ಜನರಿಗೆ ರೋಡಲ್ಲಿ ನಡ್ಕೊಂಡು ಹೋಗೋದೇ ಕಷ್ಟ ಈಗ.
ಕಷ್ಟ.
ಕಷ್ಟ ಆಗಿದೆ.
ಹೌದು ಹೌದು
ಯಾಕೆಂತ ಹೇಳಿದರೆ ವೆಹಿಕಲ್ ಬರೋದು ಒಂದನೇದು
ಆ ಥರ ಅಷ್ಟೇ ವೆಹಿಕಲ್ಸ್ ಜಾಸ್ತಿ ಉಂಟು ಈಗ.
ಹೌದು ಹೌದು.
ಅದು ತುಂಬ ಅವಾಯ್ಡ್ ಮಾಡಬೇಕು,
ಓಕೆ
ಹಾಗೆ ಮಕ್ಕಳು ಆದಷ್ಟು ಸೈಡಲ್ಲಿ ಸ್ಕೂಲು ಬಿಟ್ಟು ಹೋಗೋದು ಒಳ್ಳೆಯದು ಅಂತ ನನ್ನ ಅಭಿಪ್ರಾಯ.
ಅವಾಯ್ಡ್ ಮಾಡ್ಕೊಂಡು ಹೋಗ್ಬೇಕು.
ಓಕೆ,
ಮತ್ತು ಅದುವೇ ನನಗೆ ಹೇಳಲಿಕ್ಕಿರೋದು ಅಷ್ಟೇ.
ಅಷ್ಟೇ. ನಿಮ್ಮ ಹೆಸರು ಹೇಗೆ ಸರ್?
ನನ್ನ ಹೆಸರು ರಹೀಮ್ ಅಂತೇಳಿ.
ಓಕೆ. ನೀವು ನೋಡ್ತಾ ಇರ್ಬೋದು ಇನ್ನೊಂದು ಬಸ್, ಇದು ಮಡಿಕೇರಿಯಿಂದ ನಮ್ಮ ಮಂಗಳೂರು ಕಡೆಗೆ ಹೋಗ್ತಾ ಇದ್ದಂತಹ ಬಸ್. ಇದುವೇ ಜಾಸ್ತಿ ಓವರ್ಟೇಕ್ ಮಾಡಿದ್ದು ಅಂತ ನಮ್ಮ ನೋಡಿದವರು ಹೇಳಿದ್ರು. ನೀವು ನೋಡ್ಬೋದು ಅಶ್ವಮೇಧ ಬಸ್. ಇಲ್ಲಿ ನೀವು ನೋಡ್ತಾ ಇರ್ಬೋದು ಅಶ್ವಮೇಧ ಪ್ರಯಾಣದ ಮರುಕಲ್ಪನೆ ಅಂತ. ಬಟ್ ನಾವು ಪ್ರಯಾಣದ ಮರುಕಲ್ಪನೆ ಈ ತರ ಓವರ್ ಸ್ಪೀಡ್ ಗಾಡಿಗಳನ್ನ ಚಲಾವಣೆ ಮಾಡಿದ್ರೆ ವಾಪಸ್ ಜನರಿಗೆ ಬರೋದಕ್ಕೆ ಭಯ ಆಗತ್ತೆ. ನೀವು ಬಸ್ಸಲ್ಲಿ ನೀವು ನೋಡ್ತಾ ಇರ್ಬೋದು ಸಂಪೂರ್ಣವಾಗಿ ಅಶ್ವಮೇಧ ಬಸ್ ಅದು ಆ ಕಡೆ ಹೋಗಿ ವಾಲಿ ನಿಂತ್ರೆ ಇದು ಓವರ್ಟೇಕ್ ಮಾಡ್ತಾ ಇತ್ತಂತೆ. ಸಂಪೂರ್ಣವಾಗಿ ಇದ್ರಲ್ಲಿದ್ದವರಿಗೆ ಏನು ಕೂಡ ಆಗಿಲ್ಲ. ನೀವು ನೋಡ್ತಾ ಇರ್ಬೋದು ಈ ತರ ಈ ಫ್ರಂಟ್ ಮಾತ್ರ ಸ್ವಲ್ಪ ನಜ್ಜುಗುಜ್ಜಾಗಿದೆ. ಜೊತೆಗೆ ಇಲ್ಲಿ ಕೂಡ ಹಾಗೆ ಸ್ವಲ್ಪ ಫ್ರಂಟ್ ಫುಲ್ ಗ್ಲಾಸ್ ಹುಡಿಯಾಗಿರುವಂತಹದ್ದು. ಓವರ್ಟೇಕ್ ಮಾಡುವಂತಹ ರಭಸಕ್ಕೆ ಒಂದು ಮಹಿಳೆ ಸ್ಥಳದಲ್ಲೇ ಮೃತಪಟ್ಟಿರುವಂತಹದ್ದು. ಆ ಮಹಿಳೆಯ ಮನೆಯವರಿಗೆ ಎಷ್ಟು ದುಃಖ ಆಗ್ಬೇಡ. ಜೊತೆಗೆ ಒಳಗಡೆ ಇದ್ದವರಿಗೆ ಹಲವಾರು ಗಾಯಗಳಾಗಿವೆ. ಹಾಗಾಗಿ ನಮ್ಮ ಗಾಡಿಗಳನ್ನು ನಾವು ಡ್ರೈವಿಂಗ್ ಮಾಡ್ತಾ ಇರುವಾಗ ನಮ್ಮ ಕಣ್ಣುಗಳು ಗಾಡಿಗಳ ಮೇಲೆ ಜೊತೆಗೆ ರಸ್ತೆಯ ಮೇಲೆಯೇ ಇರಬೇಕು ಅನ್ನುವಂತಹ ಮಾತನ್ನ ಅಲ್ಲಿ ಒಬ್ರು ಹಿರಿಯರು ಕೂಡ ಹೇಳಿದ್ರು. ಅರಂತೋಡಿನಲ್ಲಿ ಇದು ಮೊದಲ ಸಲ ಈ ತರ ಆಗ್ಲಿಲ್ಲ ಅಂತ. ಸೊ ಹಾಗಾಗಿ ಸಾರಿಗೆ ಇಲಾಖೆಯವರು ಎಚ್ಚೆತ್ಕೊಳ್ಬೇಕು, ನಮ್ಮ ಡ್ರೈವರ್ಗಳಿಗೆ ಸ್ವಲ್ಪ ಮಾಹಿತಿನ ಕೊಡಬೇಕು, ಜೊತೆಗೆ ಡ್ರೈವಿಂಗ್ನ ಬಗ್ಗೆ ಜಾಸ್ತಿ ಮಾಹಿತಿನ ಕೊಡ್ಬೇಕು ಅನ್ನುವಂತಹ ಮಾತನ್ನ ಹೇಳಿದ್ರು. ಹಾಗಾಗಿ ನೀವು ನೋಡ್ತಾ ಇರ್ಬೋದು, ನಾನು ಸಂಪೂರ್ಣವಾಗಿ ಈ ವಿಡಿಯೋವನ್ನ ಕ್ಯಾಪ್ಚರ್ ಮಾಡಿದ್ದೆ. ಸೊ ಹಾಗಾದ್ರೆ ಅರಂತೋಡಿನಲ್ಲಿ ಬಸ್ಗಳ ನಡುವೆ ನಿನ್ನೆ ಸಂಜೆ ನಡೆದಿರುವಂತಹ ಒಂದು ಅಪಘಾತದ ದೃಶ್ಯವನ್ನ ಸಂಪೂರ್ಣವಾಗಿ ನಾನು ನಿಮಗೆ ತೋರಿಸಿದ್ದೇನೆ. ಮೊನ್ನೆ ಕೂಡ ಅಷ್ಟೇ ಸೋಣಂಗಿರಲ್ಲಿ ಕೂಡ ಬಸ್ ಅಪಘಾತ ಸಂಭವಿಸಿತ್ತು. ಅಲ್ಲಿಯೂ ಕೂಡ ಅಷ್ಟೇ ಓವರ್ಟೇಕ್ ಮಾಡುವ ರಭಸಕ್ಕೆ ಬಸ್ ಹೋಗಿ ಒಂದು ಚರಂಡಿಗೆ ವಾಲಿ ನಿಂತಿತ್ತು. ಹಾಗಾಗಿ ಇಲ್ಲಿ ಬೈಟ್ ಕೊಡುವಾಗ ಹೇಳ್ತಾ ಇದ್ರು, ಬಸ್ಸಿನವರಿಗೆ ಸಣ್ಣ ಸಣ್ಣ ವಾಹನಗಳು ಕಾಣಿಸಲ್ಲ, ಸೀದಾ ಹೋಗ್ತಾರೆ ಅನ್ನುವಂತಹ ಮಾತನ್ನ. ಜೊತೆಗೆ ನಾವು ಕೂಡ ಅಷ್ಟೇ ನಮ್ಮ ಖಾಸಗಿ ವಾಹನದಲ್ಲಿ ಸೇಫ್ಟಿಯಾಗಿ ಹೋಗ್ಬೇಕಾಗತ್ತೆ. ಅಪಾಯ ಯಾವಾಗ ಬೇಕಾದ್ರೂ ಬರ್ಬೋದು, ಬಟ್ ನಮ್ಮ ಸೇಫ್ಟಿ ನಮ್ಮ ಕೈಯಲ್ಲಿರುತ್ತೆ. ಹಾಗಾಗಿ ಕ್ಯಾಂಪ್ ಪರ್ಸನ್ ಕೌಶಿಕ್ ರಾಮ್ ಜೊತೆಗೆ ಮಧು ಕೃಷ್ಣ, ನಾನು ಪೂಜೆ ವಿತೇಶ್ ಕೊಡಿ, Suddi News Sullia.
ನಮಸ್ಕಾರ ರೈತ ಬಾಂಧವರೇ, ಬಿಸು ಕಳೆಯಿತು, ಇನ್ನೇನು ಕೃಷಿ ಮಾಡೋದಿಕ್ಕೆ ಸೂಕ್ತ ಸಮಯ. ಹಾಗಾಗಿ ಉತ್ತಮ ಗುಣಮಟ್ಟದ ಗಿಡಗಳಿರುವ ನರ್ಸರಿಯನ್ನ ಹುಡುಕ್ತಾ ಇದ್ದೀರಾ? ಹಾಗಾದ್ರೆ ನಮ್ಮ sullia ದ ಮೊಗರ್ಪಣೆ ಮಸೀದಿ ಮುಂಭಾಗವಿರುವ ಕರ್ನಾಟಕ ಅಗ್ರಿ ಗಾರ್ಡನ್ ನರ್ಸರಿಗೆ ಭೇಟಿ ಕೊಡಿ. ಇಲ್ಲಿ 3 ಎಕರೆ ಜಮೀನಿನಲ್ಲಿ ತಯಾರಾಗ್ತಾ ಇದೆ ಉತ್ತಮ ತಳಿಯ ಹೈಬ್ರಿಡ್ ತೆಂಗಿನ ಗಿಡಗಳು, ಕೋಕೋ ಗಿಡಗಳು, ಅಡಿಕೆ ಗಿಡಗಳಾದ ಇಂಟರ್ಮಂಗಲ, ಮೋಹಿತ್ ನಗರ, ಸೈಗಾನ್, ರತ್ನಗಿರಿ, ಸುಮಂಗಲ, ಊರಿನ ಮಂಗಳ ಮತ್ತು ಜಾಯಿಕಾಯಿ ಗಿಡ, ವಿವಿಧ ರೀತಿಯ ಹಣ್ಣಿನ ಗಿಡಗಳು, ಕರಿಮೆಣಸಿನ ಕಸಿ ಗಿಡ, ಪಣಿಯೂರು 7 ಲಭ್ಯ ಹಾಗೂ ಶತಮಂಗಲ ಅಡಿಕೆ ಗಿಡಗಳು ಲಭ್ಯ.
ಸ್ವರ್ಣಮಂಗಳ.
Karnataka agri garden nursery, Mogarpane, Halegate, Sullia. Booking ಆಗಿ ಇಂದೇ ಸಂಪರ್ಕಿಸಿ 9048865019, 9946123801.